ಕಲಬುರಗಿಯ ಮಹಾಜನತೆಗಳೇ, ತಾವು ಇಲ್ಲಿ ತಂದು ಬೀಸಾಡುತ್ತಿರುವ ಈ ದೇವರ ಸಾಮಾನುಗಳನ್ನು, ಕಸಗಳನ್ನು ಯಾವ ರೀತಿ ಹಾಕ್ತಾ ಇದ್ದೀರಿ ಇಲ್ಲಿ ನೋಡಿ. ಇಲ್ಲಿ ನೀರಿನ ಮೇಲೆ ಇವೆಲ್ಲವೂ ತೇಲ್ತಾ ಇದ್ದಾವೆ. ಇಲ್ಲಿ ಗಬ್ಬು ನಾತ, ಈ ಎಲ್ಲದಕ್ಕೂ ವಾಸನೆ ತಾವು ಮುಂದೆ ಕೂಡ ನೋಡ್ಬೋದು, ತಮಗೆ ಸಮೀಪದಲ್ಲಿ ತೋರಿಸ್ತಾ ಇದ್ದೇನೆ. ಇದೆಲ್ಲದಕ್ಕೂ ಹೆಚ್ಚಿನದಾಗಿ ಆ ಮುಂದೆ ಇರ್ತಕ್ಕಂಥ ನಡುಗಡ್ಡೆಯಲ್ಲಿ ಈ ವಿವಿಧ ರೀತಿಯ ಪಕ್ಷಿಗಳು ಯಾವ ರೀತಿ ಕೂತಿದ್ದಾವೆ ನೋಡ್ರಿ. ಆ ಪಕ್ಷಿಗಳನ್ನು ನೋಡಬೇಕು ಅಥವಾ ನಾವು ಈ ಕಚರಾವನ್ನು ನೋಡಬೇಕು. ಈ ಎಲ್ಲ ಬೀಸಾಡಿರ್ತಕ್ಕಂಥದ್ದು ಇದು ನಾವು ಈ ರೀತಿ ಮಾಡಿದರೆ ಈ ಜೀವ ವೈವಿಧ್ಯತೆ ಉಳಿಯೋದೇ ಕಷ್ಟ. ಇದನ್ನು ನಾವು ಉಳಿಸ್ಲಿಕ್ಕಾಗಿ ಯಾವ ರೀತಿ ನಾವು ಕೆಲಸಗಳನ್ನು ಮಾಡಬೇಕು. ನಾವು ಈಗಾಗಲೇ ತಮಗೊಂದು ಪಾಂಡ್ ತೋರಿಸಿದೆ. ಇಲ್ಲೇ ಮಗ್ಗಲಲ್ಲಿ ನೀರಿನ ಪಾಂಡ್ ಇದೆ. ಅಲ್ಲಿ ಎಲ್ಲವೂ ದೇವರ ಸಾಮಾನುಗಳನ್ನು ಹಾಕಲಿಕ್ಕಾಗಿಯೇ ಇದೊಂದು ಕುಂಡವನ್ನು ಮಾಡಿದ್ದಾರೆ. ಆ ಕುಂಡದಲ್ಲಿ ತಾವೇನಾದರೂ ಹಾಕಿದರೆ ಪರಿಸರಕ್ಕೆ ಹಾನಿಯಾಗದಂತೆ ತಮ್ಮ ಪೂಜೆ ಸಾಮಾನುಗಳನ್ನು ದೇವರಿಗೆ ಒಪ್ಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಈ ಲೇಕ್ ಅಥಾರಿಟಿ ವತಿಯಿಂದ ಹಾಗೂ ಕಾರ್ಪೊರೇಷನ್ ವತಿಯಿಂದ ಮಾಡ್ತಾರೆ. ಇದು ನೋಡಿ ಎಷ್ಟು ಏನು ಅಸಹ್ಯವಾಗಿ ಕಾಣಿಸ್ತಾ ಇದೆ. ಈ ರೀತಿ ಅಸಹ್ಯವಾಗಿರ್ತಕ್ಕಂಥ ನಮ್ಮ ಕೆರೆ ಬೇಕಾ ಅಥವಾ ಇದು ಅದೇ ರೀತಿಯಲ್ಲಿ ನಿಲ್ಲಕ್ಕೂ ಆಗ್ತಾ ಇಲ್ಲ, ಅಷ್ಟು ವಾಸನೆ ಬರ್ತಾ ಇದೆ ನೀರಿಂದ. ಇದು ನಾವು ಬೆಳೀಲಾರ್ದ ಹಾಗೆ ಬಿಟ್ಟು ಒಳ್ಳೆಯ ಒಂದು ವಾತಾವರಣ ನಾವು ಮಾಡಬೇಕಾ, ನಮಗೆ ಬಿಟ್ಟಿರ್ತಕ್ಕಂಥದ್ದು ನನ್ನ ಒಂದು ಬಿನ್ನವಿ. ಈ ವಿಡಿಯೋದ ಮುಖಾಂತರ ತಾವು ಹಾಕ್ತಕ್ಕಂಥ ಸಾಮಾನುಗಳನ್ನು, ದೇವರ ಸಾಮಾನುಗಳನ್ನು ದಯವಿಟ್ಟು ಈ ಕೆರೆಯ ಕುಂಡದಲ್ಲಿ ಹಾಕಿ. ಅದಕ್ಕಾಗಿಯೇ ಒಂದು ಸ್ಥಳವನ್ನು ಕಾಯ್ದಿರಿಸಿದ್ದಾರೆ. ತಾವೆಲ್ಲರೂ ಈ ಕೆಲಸವನ್ನು ಮಾಡ್ತೀರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ ಸರ್.